ಹಾಯ್ ಫ್ರೆಂಡ್ಸ್, ಮೂವತ್ತ್ನಾಲ್ಕು ಅಳತೆ ಬ್ಲೌಸ್ ಕಟ್ಟಿಂಗ್ ಮಾಡೋದು ಹೇಗೆ ಅಂತ ನೋಡೋಣ. ಪರ್ಫೆಕ್ಟ್ ಫಿಟ್ಟಿಂಗ್ ಬರುತ್ತೆ, ಹೊಸ್ದಾಗಿ ಕಲಿಯೋರ್ಗಂತೂ ತುಂಬಾ ಉಪಯೋಗ ಇದೆ. ವಿಡಿಯೋನ ಮಿಸ್ ಮಾಡದೆ ನೋಡಿ. ನೋಡಿ, ಮೊದಲಿಗೆ ತೋಳು ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಬಟ್ಟೆ ಸ್ವಲ್ಪ ಕ್ರಾಸ್ ಆಗಿರುತ್ತೆ, ಒಂದು ಗೆರೆ ಹಾಕ್ಕೊಂಡು ನೀಟಾಗಿ ಈ ಥರ ಕಟ್ ಮಾಡಿ ತೆಗೆದುಬಿಡಬೇಕು. ಸಮ್ಮಕ್ಕಿರಬೇಕು. ನಾಲ್ಕು ಬಟ್ಟೆ ನಾವು ಈ ಮಡಚಿರ್ತೀವಿ. ನೋಡಿ, ಮಾರ್ಜಿನ್ಗೆ ಅರ್ಧ ಇಂಚಿಗೆ ಮಾರ್ಜಿನ್ಗೆ ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ನೋಡಿ, ಬ್ಲೌಸಲ್ಲಿ ಏನಿದೆ ಅಳತೆ ಬ್ಲೌಸಿಂದ ತೋಳಿಗೆ ಎಷ್ಟಿದೆ ಮಾರ್ಕ್ ಮಾಡಿಕೊಂಡು ಅರ್ಧ ಇಂಚು ಮೇಲಕ್ಕೆ ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ ಒಂದು ಗೆರೆ ಹಾಕ್ಕೊಳ್ಬೇಕು. ಇಲ್ಲಿ ಡೌನು ನಾನು ಇಲ್ಲಿ ಮೂರುವರೆಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಒಂಬತ್ತು ಇಂಚು ಮೇಲೆ ಇರೋಗೆಲ್ಲ ಈ ಥರ ಮೂರುವರೆನೇ ಹಾಕಬೇಕು. ಅವಾಗ ಫಿನಿಶಿಂಗನ್ನು ತುಂಬ ಚೆನ್ನಾಗಿ ಬರುತ್ತೆ, ಕಂಕ್ಳ ಹತ್ರ ಸುಕ್ಲೇನು ಬರಲ್ಲ. ನೋಡಿ, ತೋಳಿನ ಲೂಸ್ ಎಷ್ಟಿದೆಯೋ ನೋಡಿಕೊಂಡು ಇಲ್ಲ ಐದು ಕಾಲ್ಗೆ ಮತ್ತು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು ಬಿಡ್ತಾಯಿದ್ದೀನಿ. ಎರಡು ಇಂಚು ಬಿಡ್ಬೋದು ಬಟ್ಟೆ ಜಾಸ್ತಿ ಬೇಕು ಅಂದರೆ. ನೋಡಿ, ಆರ್ಮಲ್ ಲೂಸು ಎಂಟಿದೆ, ಎಂಟಕ್ಕೆ ಒಂದು ಮಾರ್ಕ್ ಮಾಡಿ ಈ ಥರ ಒಂದು ಗೆರೆ ಹಾಕ್ಕೊಳ್ಬೇಕು. ನಾವೇನಿದೆ ತೋಳುದು ಅಳತೆ ತೊಗೊಂಡಿದ್ವಲ್ಲ ಅದನ್ನು ಆ ಗೆರೆನ ಇಲ್ಲಿಗೆ ಹಾಕಿ ನೋಡಿ ಈ ಥರ ಈ ಥರ ಒಂದು ಶೇಪ್ ಕೊಟ್ಕೊಳ್ಬೇಕು. ನೋಡಿ, ನೀಟಾಗಿ ಬರುತ್ತೆ, ಒಂಚೂರು ಏನು ರಿಂಕಲ್ಸ್ ಥರ ಏನು ಬರಲ್ಲ. ನೋಡಿ, ಫ್ರಂಟ್ದು ಶೇಪ್ ಅದು. ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫಿಟ್ಟಿಂಗ್ ಅನ್ನೋದು. ಈ ಮೆಥಡ್ನಲ್ಲಿ ಕಟ್ ಮಾಡಿ ನೋಡಿ. ನೋಡಿ, ಮೇಲೆ ಎರಡು ಲೇಯರ್ ಮಾತ್ರ ತಗೊಂಡು ನೋಡಿ ಈ ಥರ ಒಂದು ನಾವೇನು ಶೇಪ್ ತೆಗೆದಿರ್ತೀವಿ ಅದನ್ನ ಕಟ್ ಮಾಡಿ ತೆಗಿಬೇಕು. ಒಂದಿಲ್ಲಿ ನಾಚ್ ಹಾಕ್ಕೊಂಡ್ರೆ ನಮಗೆ ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ಗೊತ್ತಾಗುತ್ತೆ. ನೋಡಿ, ಈಗ ಬಟ್ಟೆ ಉಳ್ದಿರೋ ಬಟ್ಟೆನ ಈ ಥರ ಮಡಚ್ಕೊಂಡು ನೋಡಿ, ಬಟ್ಟೆ ಸ್ವಲ್ಪ ಕ್ರಾಸ್ ಆ ಥರ ಇರುತ್ತೆ, ಒಂದು ಗೆರೆ ಹಾಕ್ಕೊಂಡು ಕಟ್ ಮಾಡಿ ತೆಗೆದ್ಬಿಡಬೇಕು. ಈಗ ನೋಡಿ, ಉದ್ದ ಎಷ್ಟಿದೆಯೋ ಬ್ಲೌಸಲ್ಲಿ ನೋಡಿಕೊಂಡು ಒಂದು ಇಂಚಷ್ಟು ಎಕ್ಸ್ಟ್ರಾ ಇಟ್ಕೊಳ್ಬೇಕು. ನಾನಿಲ್ಲಿ ಹದಿಮೂರು ಕಾಲು ರೆಡಿ ಇದೆ, ಒಂದು ಇಂಚು ಸೇರಿಸಿ ಹದಿನಾಲ್ಕು ಕಾಲು ಇಡ್ತಾಯಿದ್ದೀನಿ.
ಈಗ ನೋಡಿ ನೀಟಾಗಿ ಒಂದು ಸ್ಕೇಲಲ್ಲಿ ಈ ಥರ ಗೆರೆ ಹಾಕ್ಕೊಂಡು ಮಾರ್ಜಿನ್ಗೆ ಅರ್ಧ ಇಂಚಿಗೆ ಗೆರೆ ಹಾಕ್ಕೊಳ್ಬೇಕು. ಮತ್ತು ಇಲ್ಲೂ ಅಷ್ಟೇ ಅರ್ಧ ಇಂಚಿಗೆ ಮಾರ್ಜಿನ್ಗೆ ಒಂದು ಗೆರೆ ಹಾಕ್ಕೊಂಡು ಈಗ ನೋಡಿ ಶೋಲ್ಡರ್ ಎಷ್ಟಿದೆಯೋ ನೋಡಿಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಬೇಕು. ನಾನಿಲ್ಲಿ ನೆಕ್ಕು ಶೋಲ್ಡರ್ ಎರಡು ಸೇರಿ ಐದು ಕಾಲ್ಗೆ ಇಡ್ತಾಯಿದ್ದೀನಿ. ನೋಡಿ ಅದೇ ಐದು ಕಾಲು ನೋಡಿ ಈ ಥರ ಒಂದು ಮಾರ್ಕ್ ಮಾಡ್ಕೊಳ್ಬೇಕು ಕರೆಕ್ಟಾಗಿ ಐದು ಕಾಲ್ಗೆ. ಈಗ ಒಂದು ಗೆರೆ ಈ ಥರ ಎಳ್ಕೊಂಡು ನೋಡಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ ಐದುವರೆಗೆ ಇಟ್ಟಿದ್ದೀನಿ ನಾನು ಆರ್ಮೋಲು. ಒಂದ್ಸರಿ ಅಳತೆ ಮಾಡಿ ನೋಡಿ. ನಾವು ಶೇಪ್ ತೆಗೆದ ನಂತರ ಸಾಲಿಲ್ಲ ಅಂದರೆ ಸ್ವಲ್ಪ ಅರ್ಧ ಇಂಚು ಕಾಲು ಇಂಚಷ್ಟು ಜಾಸ್ತಿ ಮಾಡ್ಕೊಳ್ಬೋದು. ಜಾಸ್ತಿ ಆಯಿತು ಅಂದರೆ ಒಂದು ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಸರೋಗುತ್ತೆ. ನೋಡಿ ಚೆಸ್ಟ್ ಲೂಸ್ ಬಂದು ಎಂಟೂವರೆ ಇದೆ, ಮತ್ತು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು. ನೋಡಿ ಈ ಥರ ಸೆಂಟ್ರಿಗೆ ಒಂದು ಗೆರೆ ಹಾಕ್ಕೊಂಡು ಒಂದೂವರೆ ಅಥವಾ ಒಂದು ಕಾಲ್ಗೆ, ಹಿಂದೆ ಸ್ವಲ್ಪ ರಿಂಕಲ್ಸ್ ಥರ ಎಲ್ಲ ಬರುತ್ತೆ ಅಂದರೆ ಒಂದು ಕಾಲ್ಗೆ ಇಟ್ಕೊಂಡ್ರೆ ಸಾಕಾಗುತ್ತೆ. ಇದು ಸ್ವಲ್ಪ ಚಿಕ್ಕ ಬ್ಲೌಸ್ ಆಗಿರೋದ್ರಿಂದ ನೋಡಿ ಈ ಥರ ಆರ್ಮಲ್ ತೆಗೆಯಂಥ ಸ್ಕೇಲಿಂದ ಈ ಥರ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಹೊಸ್ದಾಗಿ ಕಲಿಯೋರಿಗೆಲ್ಲ. ನೋಡಿ ಈಗ ಅಳತೆ ಮಾಡಿ ನೋಡಿ ನಮ್ಗೆ ಎಷ್ಟು ಬೇಕು ರೆಡಿ, ಎಂಟು ಬೇಕು. ನೋಡಿ ಸ್ವಲ್ಪ ಕಡಿಮೆ ಬರ್ತಾಯಿದೆ, ನಾನು ಇಲ್ಲೊಂದು ಕಾಲು ಇಂಚಷ್ಟು ಕೆಳಗಡೆ ಡೌನ್ ಮಾಡ್ತಾಯಿದ್ದೀನಿ. ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಮೇಲೆ ಮಾಡ್ಕೊಳ್ಳಿ, ಅರ್ಧ ಇಂಚು ಕಾಲು ಇಂಚಷ್ಟು ಸರೋಗುತ್ತೆ. ನಿಮಗೆ ಕರೆಕ್ಟಾಗಿ ಸಾಲಿಲ್ಲ ಅಂದರೆ ಸ್ವಲ್ಪ ಡೌನ್ ಮಾಡಿಕೊಂಡ್ರೆ ಈ ಥರ ನೀಟಾಗಿ ಸರೋಗುತ್ತೆ. ನೋಡಿ ಈಗ ಕರೆಕ್ಟಾಗಿ ಬರ್ತಾಯಿದೆ. ನೀವು ಈ ಥರನೇ ಕಟ್ಟಿಂಗ್ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್ ಅನ್ನೋದು. ನೋಡಿ ಈಗ ಸೊಂಟದ ಲೂಸ್ ಎಷ್ಟಿದೆ ನೋಡ್ಕೊಂಡು ಒಂದು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಇಂಚು ಡಾಟ್ಗೆ ಮತ್ತು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು. ನೋಡಿ ಒಂದು ಗೆರೆ ಹಾಕ್ಕೊಂಡು ಏನಿದೆಯೋ ಬ್ಲೌಸ್ದು ಸೊಂಟದ ಲೂಸು ನೋಡಿ ಅರ್ಧ ಕರೆಕ್ಟಾಗಿ ಈ ಥರ ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಹಾಕ್ಕೊಂಡು ಡಾಟ್ ಪಾಯಿಂಟ್ಗೆ ಈ ಸೈಡ್ ಕಾಲು ಇಂಚಷ್ಟು ಬಿಟ್ಕೊಂಡು ಈ ಥರ ನೋಡಿ ಗೆರೆ ಹಾಕ್ಕೊಳ್ಬೇಕು.
ನೋಡಿ, ಈಗ ಡೀಪ್ ಎಷ್ಟಿದೆಯೋ ನೋಡಿಕೊಂಡು ಇದು ಸ್ವಲ್ಪ ಬ್ರಾಡ್ ಕೇಳಿದ್ದಾರೆ, ಅದಕ್ಕಿಂತ ಒಂದು ಚೂರು ಜಾಸ್ತಿ ಇಡ್ತಾಯಿದ್ದೀನಿ ನಾನು, ಒಂದು ಅರ್ಧ ಇಂಚಷ್ಟು. ನೋಡಿ, ಮೇಲೆ ನಾವು ನೆಕ್ಕು ಎರಡು ಕಾಲಿಟ್ಟಿದ್ದೀನಿ. ಇಲ್ಲಿ ಕೆಳಗಡೆ ನಾವು ಶೇಪ್ ತೆಗಿಬೇಕಾದ್ರೆ ಎರಡು ಮುಕ್ಕಾಲು ಮೂರಕ್ಕೆ ಇಟ್ಕೊಂಡ್ರೆ ಚೆನ್ನಾಗಿ ಬ್ರಾಡಾಗಿ ಬರುತ್ತೆ. ನಿಮ್ಗೆ ಇನ್ನೂ ಬ್ರಾಡ್ ಬೇಕು ಅಂದರೆ ನಾವು ಆ ಗೆರೆ ಏನು ಹಾಕಿರ್ತೀವಿ, ಆ ಗೆರೆಯಿಂದ ಒಂದು ಕಾಲು ಇಂಚಷ್ಟು ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ನೀವು ಹೊಸ್ದಾಗಿ ಕಲಿಯೋರು ಈ ಮೆಥಡಲ್ಲೇ ಕಟ್ ಮಾಡಿ ನೋಡಿ. ನೋಡಿ, ಆಯಿತು. ಈಗ ಫ್ರಂಟ್ ಪಾರ್ಟು ಯಾವ ರೀತಿ ಕಟ್ ಮಾಡೋದು ಅಂತ ನೋಡಿ. ಬಟ್ಟೆ ಈ ಥರ ಫೋಲ್ಡ್ ಮಾಡಿಕೊಂಡು ನೀಟಾಗಿ ನಾವೇನು ಬ್ಯಾಕ್ ಪಾರ್ಟ್ ಕಟ್ ಮಾಡಿರ್ತೀವಿ ಆ ಬಟ್ಟೆ ಮೇಲೆ ನೀಟಾಗಿ ಹಾಕ್ಕೊಳ್ಬೇಕು. ಬಟ್ಟೆ ಎಲ್ಲಿ ಕರೆಕ್ಟಾಗಿ ಅಡ್ಜಸ್ಟ್ ಆಗುತ್ತೋ ಅಲ್ಲಿ ನೋಡಿ ನೀಟಾಗಿ ಹಾಕ್ಕೊಳ್ಬೇಕು. ನೋಡಿ, ನಾವು ಹಾಕ್ಕೊಂಡಾಗ ನಾವು ಉಕ್ಸ್ಪಟ್ಟಿ ಎಲ್ಲ ಮಾಡ್ತೀವಲ್ವ, ಅದಕ್ಕೆ ಒಂದು ಅರ್ಧ ಇಂಚಷ್ಟು ಬಿಟ್ಟು ಹಾಕ್ಕೊಂಡ್ರೆ ಬ್ಯಾಕ್ಗಿಂತ ಫ್ರಂಟಲ್ಲಿ ಅರ್ಧ ಇಂಚಷ್ಟು ಜಾಸ್ತಿ ತೊಗೊಳ್ಬೇಕು. ನಾವು ಉಕ್ಸ್ಪಟ್ಟಿ ಎಲ್ಲ ಮಾಡಿದಾಗ ಬಟ್ಟೆ ಕಡಿಮೆ ಬರುತ್ತೆ. ನೋಡಿ, ನಾನು ಈ ಸೈಡ್ ಬಿಟ್ಟು ಕರೆಕ್ಟಾಗಿ ಏನಿದೆಯೋ ಮಾರ್ಕ್ ಮಾಡ್ತಾಯಿದ್ದೀನಿ. ಆ ಬಟ್ಟೆ ಏನಿದೆಯೋ ನೀಟಾಗಿ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ ನೋಡಿ ಆರ್ಮಲ್ ಅಷ್ಟು ಹತ್ರನೂ ಅಷ್ಟೇ ಈ ಥರ ನೀಟಾಗಿ ಏನಿದೆಯೋ ಆ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಈಗ ಈ ಬಟ್ಟೆ ತೆಗೆದು ಕ್ಲೀನಾಗಿ ಮಾರ್ಕ್ ಮಾಡಿಕೊಂಡು ಡಾಟ್ ಪಾಯಿಂಟ್ಸ್ಗೆಲ್ಲ ಮಾರ್ಕ್ ಮಾಡ್ಕೊಳ್ಬೇಕು. ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಕರೆಕ್ಟಾಗಿದೆಯಾ ಇಲ್ಲೋ ಅಂತ. ನೋಡಿ, ನಾವು ಒಂದು ಕಾಲ್ಗೆ ಆರ್ಮಲ್ ಶೇಪ್ ತೆಗೆದಿದ್ದು ಅರ್ಧ ಇಂಚು ಕಡಿಮೆ ಮಾಡಿಕೊಂಡು ಮುಕ್ಕಾಲು ಇಂಚಿಗೆ ತೆಗಿಬೇಕು. ನೋಡಿ, ಏನು ಮಾರ್ಕ್ ಮಾಡಿದ್ದೀವಿ ಎರಡು ಇಂಚಿಗೆ ಈ ಥರ ಒಂದು ಮೇಲೆ ಮಾರ್ಕ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಒಂದು ಗೆರೆ ಹಾಕ್ಕೊಂಡು ನೋಡಿ, ಅದು ಉಕ್ಸ್ಪಟ್ಟಿಗೆ ಅದು ಎಕ್ಸ್ಟ್ರಾ ಬಿಟ್ಟಿರೋದು ಬಟ್ಟೆ. ಮತ್ತು ನೆಕ್ಕಿಗೂ ಅಷ್ಟೇ ಎರಡು ಕಾಲಿಗೆ ಈ ಥರ ಒಂದು ಮಾರ್ಕ್ ಮಾಡಿಕೊಂಡು ಒಂದು ಗೆರೆ ಎಳ್ಕೊಳ್ಬೇಕು. ನೋಡಿ, ಇಲ್ಲಿ ಆರ್ಮಲ್ ಶೇಪ್ ತೆಗಿತಾ ಇದ್ದೀನಿ ನಾನು.
ನೋಡಿ, ಇಲ್ಲಿ ಮೂರಕ್ಕೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ಮತ್ತು ನಮಗೆ ಡಾಟ್ ಪಾಯಿಂಟ್ಸು ನೋಡಿ, ದಪ್ಪ ಇರೋರಿಗೆಲ್ಲ ಮೂರು ಮೂರು ಇಂಚಷ್ಟು ಹಿಡಿಬೇಕು. ಸ್ವಲ್ಪ ಸಣ್ಣ ಇರೋರಿಗೆ ಒಂದು ಒಂದು ಕಾಲಷ್ಟು ಹಿಡಿದ್ರೆ ಕರೆಕ್ಟಾಗಿ ಬರುತ್ತೆ ಚೆಸ್ಟ್ ಮೆಜರ್ಮೆಂಟು. ನೋಡಿ, ಇಲ್ಲಿ ಮಾರ್ಜಿನ್ಗೆ ಅರ್ಧ ಇಂಚ್ ಮಾಡಿದ್ರೆ ಈ ಥರ ಕನ್ಫ್ಯೂಸ್ ಆಗಲ್ಲ. ನಾನು ತೋರಿಸೋದಕ್ಕೋಸ್ಕರ ನೀಟಾಗಿ ಹಾಕ್ತಾಯಿದ್ದೀನಿ, ಇಲ್ಲಾಂದರೆ ನಾನು ಅದೇ ಒಂದೇ ಸರಿಯೇ ಕಟಿಂಗ್ ಮಾಡ್ತೀನಿ. ನೋಡಿ, ನೆಕ್ಕು ಆರು ಕಾಲು ಇಟ್ಟಿದ್ದೀನಿ ಫ್ರಂಟಲ್ಲಿ. ಬ್ರಾಡ್ ಎಷ್ಟು ಬೇಕೋ ನೋಡಿಕೊಂಡು ಬ್ಲೌಸಲ್ಲಿ ಏನಿರುತ್ತೋ ಅದು ನೋಡಿ ಈ ಥರ ಈ ಥರ ಒಂದು ಶೇಪ್ ತಗೊಳ್ಳಿ, ನೀಟಾಗಿ ಬರುತ್ತೆ. ನೋಡಿ, ಡಾಟ್ ಪಾಯಿಂಟು ಮೇಲೆ ಚೆಸ್ಟಿಂದ ಹತ್ತುವರೆಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ ಡಾಟ್ ಪಾಯಿಂಟ್ಗೆ. ಮತ್ತು ಕೆಳಗಡೆ ಎರಡೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾವೇನು ಗೆರೆ ಹಾಕಿರ್ತೀವಿ ಎರಡು ಇಂಚಿಗೆ, ಅದರಿಂದ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚಷ್ಟು ಡೌನ್ ಮಾಡಿಕೊಂಡ್ರೆ ಸರೋಗುತ್ತೆ ಯಾರಿಗೇ ಆಗಲಿ. ನಿಮ್ಗೆ ಉದ್ದ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಳಿ, ಇನ್ನೊಂದು ಕಾಲು ಇಂಚಷ್ಟು. ಫ್ರಂಟಲ್ಲಿ ಸ್ವಲ್ಪ ಉದ್ದ ಕೇಳ್ತಾರೆ ಅಂಥವ್ರಿಗೆ. ನೋಡಿ, ಮೇಲೆ ಡಾಟ್ ಪಾಯಿಂಟು ಅಷ್ಟೇ ನೀಟಾಗಿ ನೋಡಿಕೊಂಡು ಎಷ್ಟು ಬ್ಲೌಸಲ್ಲಿ ಇರುತ್ತೆ ನೋಡಿಕೊಂಡು. ನೋಡಿ, ಇಲ್ಲಿ ನಾನು ಐದುವರೆಗೆ ಈ ಥರ ಒಂದು ಮಾರ್ಕ್ ಮಾಡ್ತಾಯಿದ್ದೀನಿ. ನಾವು ಎರಡು ಇಂಚಿಗೆ ಮೇಲೆ ಮಾರ್ಕ್ ಮಾಡಿದ್ದೀವಲ್ಲ, ಒಂದು ಇಂಚಿಗೆ ಮಾರ್ಕ್ ಮಾಡಿಕೊಂಡ್ರೆ ಸರೋಗ್ಬಿಡುತ್ತೆ ಎಕ್ಸ್ಟ್ರಾ. ನಾವು ಈ ಥರ ಶೇಪ್ ತೆಗಿಯೋಕ್ಕೆ ಈ ಸೈಡಲ್ಲಿ ಮುಕ್ಕಾಲು ಇಂಚು ಅಥವಾ ಅರ್ಧ ಇಂಚಿಗೆ ಮಾಡಿಕೊಂಡ್ರೆ, ನಾನಿಲ್ಲಿ ಮುಕ್ಕಾಲು ಇಂಚಿಗೆ ಇಡ್ತಾಯಿದ್ದೀನಿ, ನನಗೆ ಕರೆಕ್ಟಾಗಿ ಬರುತ್ತೆ ಅಳತೆ. ನೋಡಿ, ಏನಿದೆ ಬ್ಲೌಸಲ್ಲಿ ಅಳತೆ ಅಳತೆ ತೊಗೊಂಡು ಎರಡೂವರೆ ಇಂಚಷ್ಟು ನಾವು ಡಾಟ್ ಪಾಯಿಂಟ್ಗೆ ಮತ್ತು ಮಾರ್ಜಿನ್ಗೆ ಒಂದೂವರೆ ಇಂಚಷ್ಟು ನೋಡಿ ಕರೆಕ್ಟಾಗಿ ಬಂದಿದೆ. ಈಗ ಒಂದು ಗೆರೆ ಹಾಕ್ಕೊಂಡು ನೋಡಿ, ನೀಟಾಗಿ ಈ ಥರ ಒಂದು ಗೆರೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ಫಿನಿಶಿಂಗ್ ಅನ್ನೋದು. ನೀವು ಈ ಥರ ಗೆರೆ ಹಾಕಿಲ್ಲ ಅಂದರೂ ಸ್ವಲ್ಪ ಈ ಥರ ಶೇಪ್ ಕೊಟ್ಟು ಹಾಕ್ಕೊಳ್ಬೋದು. ನೋಡಿ, ಈಗ ಕಟ್ ಮಾಡಿ ತೆಗಿತಾ ಇದ್ದೀನಿ. ಹೊಸ್ದಾಗಿ ಕಲಿಯೋರು ಈ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ನಿಧಾನಕ್ಕೆ ಹೇಳಿದ್ದೀನಿ, ಅರ್ಥ ಆಗುತ್ತೆ ನೀಟಾಗಿ.
ನೀವು ಒಂದು ಸರಿ ಎರಡು ಸರಿ ನೋಡಿದ್ರೆ ವಿಡಿಯೋ ಸಾಕು, ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ನೋಡಿ, ನೀಟಾಗಿ ಈ ಥರ ಕಟ್ ಮಾಡಿ ಇಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ನಾವೆಲ್ಲಿ ಫಿಟ್ಟಿಂಗ್ದು ಗೆರೆ ಹಾಕಿರ್ತೀವಿ ಅಲ್ಲೊಂದು ನಾಚ್ ಹಾಕ್ಕೊಳ್ಬೇಕು. ನೋಡಿ, ಇಲ್ಲಿ ಫ್ರಂಟ್ ನೆಕ್ಕು ಅಷ್ಟೇ. ನಿಮ್ಗೆ ಬ್ರಾಡ್ ಬೇಕು ಅಂದರೆ ಸ್ವಲ್ಪ ನೀಟಾಗಿ ಹಾಕ್ಕೊಳ್ಳಿ. ನೋಡಿ, ಇಲ್ಲೊಂದು ನಾಚ್ ಹಾಕ್ಕೊಳ್ಳಿ. ಸ್ಟಿಚ್ ಮಾಡಬೇಕಾದ್ರೆ ನೀಟಾಗಿ ನಮಗೆ ಗೊತ್ತಾಗುತ್ತೆ. ಬ್ಯಾಕ್ದು ಅಷ್ಟೇ ನೋಡಿ, ಡೀಪ್ ಜಾಸ್ತಿ ಬೇಕು ಅಂದರೆ ಸ್ವಲ್ಪ ಗೆರೆಯಿಂದ ಒಂದು ಕಾಲು ಇಂಚಷ್ಟು ಆಚೆ ಬಂದರೆ ನೀಟಾಗಿ ಬರುತ್ತೆ. ನೋಡಿ, ಇಲ್ಲಿ ಒಂದು ಅರ್ಧ ಇಂಚಷ್ಟು ಈ ಥರ ತೆಗಿಬೇಕು. ಅವಾಗ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್ ಹಾಕ್ಕೊಂಡಾಗ. ನೋಡಿ, ಎರಡು ಈ ಥರ ಇಟ್ಕೊಂಡು ಒಂದು ಕಾಲು ಇಂಚಷ್ಟು ಶೋಲ್ಡ್ರ್ ಹತ್ರ ತೆಗೆದ್ರೆ ನಮಗೆ ಭುಜ ಜಾರೆಲ್ಲ ಏನಿಲ್ಲ, ನೀಟಾಗಿ ಮೈಗೆ ಅಂಟೋ ಥರ ಬ್ಲೌಸ್ ಕೂತ್ಕೊಳ್ಳುತ್ತೆ. ಕಾಲು ಇಂಚಷ್ಟು ತೆಗಿಬೇಕು, ಜಾಸ್ತಿ ತೆಗಿಬಾರ್ದು. ನೋಡಿ, ರೆಡಿ ಆಯಿತು. Thank you.